ಧಾರವಾಡದಲ್ಲಿ ಟಿನ್ನರ್ ಬಾಟ್ಲಿ ಬೆಂಕಿ ಅವಾಂತರ, 4 ವರ್ಷದ ಮಗು ಬಲಿ. ಮನೆಯಲ್ಲಿದ್ದ ಟಿನ್ನರ್ ಬಾಟ್ಲಿ ಉರುಳಿ ಬಿದ್ದು ಬೆಂಕಿ ತಗುಲಿದ ಪರಿಣಾಮ 4 ವರ್ಷದ ಬಾಲಕ ದಾರುಣವಾಗಿ ಸಾವಿಗೀಡಾದ ಘಟನೆ ಶನಿವಾರ ಬೆಳಗ್ಗೆ ಧಾರವಾಡದ ಕೆಲಗೇರಿಯಲ್ಲಿ ನಡೆದಿದೆ. ಧಾರವಾಡ ತಾಲೂಕಿನ ಕೆಲಗೇರಿ ಸಂತೋಷ್ ನಗರದಲ್ಲಿ ಮುಂಜಾನೆ ಈ ದುರ್ಘಟನೆ ಜರುಗಿದ್ದು, ಅಗಸ್ತ್ಯ ಮಾಶಾಳ್ ಎಂಬ 4 ವರ್ಷದ ಬಾಲಕ ಬಲಿಯಾಗಿದ್ದಾನೆ. ಮನೆಯವರು ಬೆಂಕಿ ಕಾಯಿಸಿಕೊಳ್ಳಲು ಬೆಂಕಿ ಹಚ್ಚಿಕೊಂಡಿದ್ರು. ಅದರ ಪಕ್ಕದಲ್ಲಿಯೇ ಟಿನ್ನರ್ ಬಾಟ್ಲಿ ಇಡಲಾಗಿತ್ತು. ಆಟವಾಡುತ್ತಿದ್ದ ಬಾಲಕ ತಪ್ಪಾಗಿ ಆ ಬಾಟ್ಲಿಗೆ ತಾಕಿದ ಪರಿಣಾಮ ಅದು ಉರುಳಿ ಬೆಂಕಿ ತಗುಲಿತು. ಕ್ಷಣಾರ್ಧದಲ್ಲಿ ಟಿನ್ನರ್ ಬೆಂಕಿ ಹೊತ್ತಿಕೊಂಡು ಮಗುವನ್ನೇ ಆವರಿಸಿತ್ತು. ಚೀರಾಡುತ್ತಾ ಸಹಾಯಕ್ಕೆ ಇಳಿದ ಕುಟುಂಬಸ್ಥರು ಮಗುವನ್ನ ರಕ್ಷಿಸಲು ಮುಂದಾದರು. ಆಗಲೇ ಅವನ ಅರ್ಧ ದೇಹ ಸುಟ್ಟು ಕರಕಲಾಗಿತ್ತು. ಮಗುವನ್ನು ಉಳಿಸಲು ಯತ್ನಿಸಿದ ತಂದೆಗೂ ಗಾಯಗಳಾಗಿವೆ. ತಕ್ಷಣ ಇಬ್ಬರನ್ನ ಕಿಮ್ಸ್ ಆಸ್ಪತ್ರೆಗೆ ಕರೆದೊಯ್ದರು. ಚಿಕ್ಕ ಅಗಸ್ತ್ಯ ಅಲ್ಲಿ ಕೊನೆಯುಸಿರೆಳೆದಿದ್ದಾನೆ. ಈ ಅವಘಡದ ದೃಶ್ಯ ಮನೆಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ದಾಖಲಾಗಿದೆ. ಸದ್ಯ ಗಾಯಗೊಂಡಿರುವ ಮಗುವಿನ ತಂದೆಗೆ ಚಿಕಿತ್ಸೆ ಮುಂದುವರೆದಿದೆ. ಈ ಘಟನೆ ಉಪನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ.